ಯಾಕಲೆ ಸುಮ್ಮಿ, ಏನಾತು? ಗಡಾನ ಬಾ ಅಂತಂದು ಫೋನ್ ಮಾಡಿದ್ದಲ್ಲ, ಯಾಕೆ? ಯಾರಿಗಾರ ಏನ್ರ ಆಯತ್ತನ್ನ ಏನು?
ಯಾರಿಗಾರ ಅಲ್ಲಲ್ಲೇ, ನನಗ ಬಂದೈತಿ, ಕುತಿಗ್ ಕುತಿಗ್ ಮಠ ಬಂದೈತಿ ಗೊತ್ತೇನ? ಆ ರೊಕ್ಕ ಇಸ್ಕೊಂಡು ರೆಡಿ ಹಾಕೊಂಡ್ ಕುತ್ಕೊಂಡ್ಬಿಡ್ರಿ ನೀವು. ನಾನು ಇಲ್ಲವ್ರಿಗೆ ಸರ್ ಹೋದರಿಗೆ ಬಂದವರಿಗೆಲ್ಲ ನಾ ಉತ್ತರ ಕೊಟ್ಕೊಂತ ಕುಂದಿರ್ತೇನೆ.
ಅಯ್ಯೋ ಶರಕ, ನೀ ಹೆಂಗೆ ಮಾತಾಡ್ತೀಯ? ನಾವೇನು ಕೊಟ್ಟಂಗಿಲ್ಲ ಅಂದ ಏನೇನು ರೊಕ್ಕನ? ಏನು ಓಟ ನೀನ ಕಟ್ಟವ ಅಂತಂದು ನಿನ್ನ ಮೇಲೆ ಹಾಕಿ ಕೈ ಬಿಟ್ಟವೆ? ಕಟ್ತೇವೆ, ಇವತ್ತಿಲ್ಲ ಮುಂದಿನ ವಾರ ಕಟ್ತೇವೆ ಅಂತಂದು ಅದಕ್ಕಾಗಿ ನಾ ಅಡ್ವಾನ್ಸಾಗಿ ಹೋದ ವಾರನ ಹೇಳೇವಿ. ಹಾಂ, ಮತ್ತೆ ಈ ವಾರ ಕರ್ಸಿ ಅಂದ್ರೆ ನಾ ಏನು ಮಾಡಕ್ಕೆ ಹೋಗ್ಲಿ? ಹ್ಞೂ, ನೀನ ಕಟ್ಟವ ಅಂತಾಕ ರೊಕ್ಕಿಲ್ಲ, ಬೇಕಾದ್ರೆ ಮುಂದಿನ ವಾರ ಕೊಡ್ತಾನಂತೆ ಎಲ್ಲ ಸೇರಿಸಿ.
ಅಲ್ಲ, ಇದೇ ವಿಚಾರ ಆಗಿತ್ತಂದ್ರ ಫೋನ್ನಾಗ ಹೇಳಿದ್ರೆ ನಡೀತತ್ತೆ, ಹಿಂಗಾಗೈತೆ ಲಲಿತಕ್ಕ, ಹಿಂಗಿಲ್ಲ ಅಂತಂದು ನಾ ರೊಕ್ಕನ ಹಿಡ್ಕೊಂಡ ಬಂದ್ಬಿಡ್ತಿದ್ನವ. ನೀನು ಫೋನ್ ನೋಡಿದ್ರೆ ಏನು ಹೇಳಿಲ್ಲ, ನಾನು ಹಂಗ ಬಂದೀಗ. ಇರ್ಲಿ ಬಿಡ ಲಲಿತಕ್ಕ, ಹೆಂಗ ಆಫೀಸ್ಗೆ ಹೋಗ್ಬೇಕಂದ್ರ ಅಲ್ಲೇ ನಮ್ಮ ಮನೆ ಮುಂದೆ ಹಾದು ಹೋಗ್ಬೇಕಲ್ಲ, ಅವ ರೊಕ್ಕ ತಂದು ಕೊಡುವಂತಂತ ತಗೊಂಡೋಗಿ ಕಟ್ಟಿ ಬಂದ್ರಾತು. ಇವ್ರು ಅದಾರಲ್ಲ ಇವರು, ಯವ್ವ, ಇವ್ರ ಮನೆ ಮುಂದೆ ಹೋಗಿ ನಾಯಿ ಕದಂಗೆ ಕಾಯ್ಬೇಕು ನಾನು. ನೀನು ನಾನು ಹೋಗ್ಬೇಕು ಇಲ್ಲ ಶಾರ ಹೋಗ್ಬೇಕು? ನೀನಂತೂ ಬರಂಗಿಲ್ಲ, ಯಾಕಂದ್ರೆ ನಿಮ್ಮ ಅತ್ತೆ ನಿನ್ನ ಉಳ್ಸಂಗ ಇಲ್ಲ, ಅದಕ್ಕೆ ನೀನು ಬರಂಗಿಲ್ಲ, ಶಾಣೆಕಾಗ್ಯವ ನೀನು, ನನಗೆ ಬರಂಗಿಲ್ಲ ಓದಾಕ್ ಬರ್ಯಾಕ ಅಂತಂದು ಹೇಳಿ ಜಾರ್ಕೊಂಬಿಟ್ಟಿ ನೋಡು. ನಾವು ಸಿಕ್ಕಂದು ಓದ್ ಒಡ್ಡೆ ಆಡಕತ್ತೇವೆ.
ಅಲ್ಲ ಸುಮ್ಮಿ, ಆ ಸರಿಂದ ಏಟೈತೆ ಏನ ಕಾಟ ನಿಂದ ಜಾಸ್ತಿ ಆಗ್ಬಿಟ್ಟತ್ ನೋಡು. ಯಾರು ಇಲ್ಲಿ ಇಲ್ಲಿ ಸುಮ್ಮನೆ ಸರ್ ಬಂದಾರ ಅವ್ರು ಬಂದಾರ ಅಂತಂದು ಹೇಳಿ ರೊಕ್ಕ ವಸೂಲಿ ಮಾಡಕತ್ತೀನ. ಒಟ್ಟು ನೀನು ಅವ್ರ ಕಡ್ದ್ರಿಗೆ ಒಳ್ಳೆ ಕ್ಯಾಬಕ್ ನಾಳೆ ಸಾಲ ನಿನಗೆ ಜಾಸ್ತಿ ಕೊಡ್ಬೇಕಲ್ಲ ಅವರು, ಅದಕ್ಕೆ ಹಿಂಗೆಲ್ಲ ಆಟ ಆಡಿಸ್ತೀನಿ ನಮ್ಮನ್ನ.
ಹ್ಞೂನ, ಸಣ್ಣ ಕೂಸಲ್ಲ ನೀನು ಪಾಪ, ಬಾಯಿ ಬಿಟ್ಟಿಟ್ರೆ ಕಡೆಗೆ ಸಹಿತ ಬರಂಗಿಲ್ಲ, ಅದಕ್ಕೆ ಆಟ ಆಡಿಸ್ತೇನೆ ನಿನ್ನ. ಈಗ ನೋಡು, ಒಂದು ಮತ್ತೆ ಬಾಯಿಗಿನ ಚಲೋದ್ ಬರೋದಿಲ್ಲ ನನಗೆ. ನನಗೆ ಎದಕ್ಕೆ ಬೇಕಾಗಿತ್ತಲ್ಲ ನಿನ್ನ ಆಟ ಆಡ್ಸ ಅಂತದು. ಸರ್ ಬಂದಿದ್ರು, ಶಾರಕ್ಕಂದು ಗಾಡಿ ಒಯ್ದಾರ. ಶಾರಕ್ಕಂದಂದ್ರ ಆಕೆ ನೋಡೋದಿಲ್ಲ ಬಿಡ, ಆಕೆ ಗಂಡನ ಗಾಡಿ, ಮನೆ ಮುಂದಿಂದ ಗಾಡಿ ತಗೊಂಡು ಹೋಗ್ಯಾರ. ನೀವೆಲ್ಲ ರೊಕ್ಕ ಜೋಡಿಸ್ಕೊಂಬಂದು ಆಫೀಸ್ನಾಗ ಕಟ್ರಿ, ಆಮೇಲೆ ಗಾಡಿ ತಂದು ನಿಮ್ಮ ಮನೆ ಬಾಗ್ಲಾಗ ಇಡ್ತೇನೆ ಅಂದು ಹೋಗ್ಯಾನ ಸರ್, ಅದಕ್ಕೆ ಕರ್ಸಿರೋದು. ಮತ್ತೆ ಈಗ ಮಾತಾಡೋದು ನೋಡಿದ್ರೆ ಏನು ರೊಕ್ಕ ಎಲ್ಲ ದುಂಡು ಮಾಡ್ಕೊಂಡು ನನ್ನ ಮಂತೆನ ಕುಪೆ ಮಾಡ್ಕೊಂತಾನೆ ಅನ್ನಂಗೆ ಮಾತಾಡ್ತಾಳ.
ಅಯ್ಯ, ನಕಲಿ ಮಾಡಿದ್ ಬಿಡ ಏಕೆ ಸುಮ್ಮನೆ, ಯಾಕೆ ಅದಿಟ್ಕೊ ಎಷ್ಟು ಸೀರಿಯಸ್ ಆಕ್ಯವ ನೀನು? ಇರ್ಲಿ ಬಿಡು. ಹ್ಞೂ, ಸರ್ ಹೆಂಗೆ ಒಯ್ದಾರಲ್ಲ, ಮುಂದಿನ ವಾರ ತನಕ ಅಲ್ಲೇ ಇರಲಿ ಗಾಡಿ. ಮುಂದಿನ ವಾರ ಇವಾಗ ಈ ವಾರದ್ದು ಮುಂದಿನ ವಾರದ ಸೇರಿಸಿ ದುಡ್ಡು ಕಟ್ಟಿ ಗಾಡಿ ಬಿಡಿಸ್ಕೊಂಬಂದ್ರ ಆತ್ ಬಿಡು. ಈಗ ಹೆಂಗೋ ಒಯ್ದ ಬಿಟ್ಟಾನಲ್ಲ. ಹ್ಞೂ, ಅದ ಮತ್ತೆ ಹಂಗೆ ಮಾಡಿದ್ರ ತಗೊಳಲೆ.
ಏನ್ಲೇ ಸುಮ್ಮಿ, ಇವ್ರು ನೋಡಿದ್ರೆ ಹಿಂಗೆ ಅಂತಾರ, ಅವ ನೋಡಿದ್ರೆ ಗಾಡಿ ತಗೊಂಡು ಹೋಗ್ಯಾನ. ನನ್ನ ಗಂಡ ಬಂದು ಕೇಳಿದ್ರೆ ನಾನು ಏನು ಹೇಳಿ? ನನ್ ಕೇಳಿದ್ರೆ ಏನು ಹೇಳಿ ಶರ ನಾನು? ಇವ್ರು ಅನ್ನೋದು ಕರೆಕ್ಟ್ ಅನಿಸ್ತದೆ ನನಗೂನು. ಹೌದು ತಗ, ಹಂಗ ಮಾಡಿದ್ರತ್, ಮುಂದಿನ ವಾರದಾಗ ಕಟ್ಟಿ ಗಾಡಿ ಬಿಡಿಸ್ಕೊಂಬಂದ್ರಾತ. ಈಗ ಹೊಕ್ಕೋಯ್ ತಗ ನಾವು. ಏನ್ಲೇ ಸುಮ್ಮಿ, ನಿನ್ನ ನಂಬೇನ್ ನಾನು. ನಾನು ನಿನ್ನ ಇಬ್ರು ಪ್ರತಿನಿಧಿ ಅಂತಂದು ನಿನ್ನ ಮುಂದೆ ಕರಿತೀನಿ, ಏನಾರ ಹೇಳ್ತಾಳ ಕೇಳ್ತಾಳ ಅಂತಂದು. ಈಗ ಕೈ ಕೊಟ್ಬಿಟ್ಟಲ್ಲೇ, ಅದ ನಿಮ್ಮ ಮನೆ ಗಾಡಿ ಆಗಿದ್ರ ಸುಮ್ಮನೆ ಇರ್ತಿದ್ದೆ ನೀನು. ಹಾಂ, ಹೇಳ ನೋಡೋಣ.
ಅಲ್ಲ ಶಾರು, ನಮ್ಮ ಮನೆದಿತ್ತಂದ್ರೆ ಗಾಡಿ ಅದ್ರ ಮಾತೇನ ಆಕತ್ತೇನ ಗೊತ್ತಿಲ್ಲ, ಅದು ಹೋಗ್ಲಿ ಬಿಡು. ಈಗ ಸರ್ ಮುಂದಿನ ವಾರ ಮತ್ತೆ ಲೋನ್ ಸ್ಯಾಂಕ್ಷನ್ ಮಾಡ್ತಾನೆ. ಈ ವಾರ ಅಷ್ಟು ಕಟ್ಟಿ ಮುಗಿಸ್ಬಿಡ್ರಿ, ಏನು ಭಾಳ ಇಲ್ಲ, ಒಂದು ನಾಲ್ಕು ನಾಲ್ಕು ಐದೈದು ವಾರದ್ದೈತಿ, ಅಷ್ಟು ರೊಕ್ಕ ಕಟ್ಬಿಟ್ರಿ ಅಂದ್ರೆ ನಿಮಗೆ ಈ ಸಲ 5 ಲಕ್ಷ ರೂಪಾಯಿ ರೊಕ್ಕ ಸ್ಯಾಂಕ್ಷನ್ ಮಾಡ್ತಾನೆ ಅಂತ ಅಂದಾರ. ಅದಕ್ಕೆ ಯಾರ್ಯಾರು ಬೇಕಿತ್ತು ರೊಕ್ಕ? ಮತ್ತು ಈಗ ನಾವಂತೂ ತಗಂತೇವೆ, ನಮಗೆ ಹರ್ಕತ್ತೈತಿ ರೊಕ್ಕದ್ದು. ಮತ್ತು ಯಾರೇ ಬೇಕಂತೀರಿ ಅವರು ರೊಕ್ಕ ತಂದು ಕಟ್ಬಿಡ್ರಿ. ಇವತ್ತು ಕೊಟ್ರೆ ಅಂದ್ರೆ ನಾಳೆ ಹೋಗಿ ಅಷ್ಟು ಕಟ್ಟಿ ಬಂದ್ಬಿಡ್ತಾನೆ ಆಫೀಸ್ಗೆ. ಆಮೇಲೆ ಮುಂದಿನ ವಾರ ಬಂದಾಗ ಎಲ್ಲರಿಗೂ ಒಡೆದು ಹಾಕಿ ಕೊಡ್ತಾರೆ. 5 ಲಕ್ಷದಾಗ 10 ಮಂದಿ, ಒಬ್ಬೊಬ್ಬರಿಗೆ 50-50 ಸಾವಿರ ರೂಪಾಯಿ ಬರ್ತೈತಿ. ಏನು ಭಾಳ ಇದಾಗಂಗಿಲ್ಲ. ತಗಂದ್ರ ಆತಂತ ಮಾಡಿದ್ವಿ. ಹೆಂಗೆ? ಹೌದೇನ್ಲೇ, ಖರೇನ? ಅಡ್ಡಿ ಇಲ್ಲ ಬಿಡು ಹಂಗಾದ್ರೆ ಕಟ್ಟಕ್ಕ. ಆದ್ರೆ 50,000 ರೂಪಾಯಿ ಸ್ವಲ್ಪ ಆತಲ್ಲೇ. ಏನು ಒಂದು 50,000 ರೂಪಾಯಿ ಅದು ಎದಕ್ಕೆ ಸಾಲ್ತೈತಿ? ಒಂದು ತೊಲೆ ಬಂಗಾರ ಬರಲ್ಲ. ಒಂದು ಕೆಲಸ ಮಾಡು, ಈಗ ಕಟ್ಟರ್ ಏಸ್ ಮಂದಿ ಅದಾರ ನೋಡು, ಅಷ್ಟದು ಸೇರಿಸಿ ಕಟ್ಕೊಂಬಿಡು, ಕಟ್ಟಿಸ್ಕೊಂಬಿಡು. ಆಮೇಲೆ ನಾವು 5 ಮಂದಿಗೆ ಅಷ್ಟೇ ಲೋನ್ ಸ್ಯಾಂಕ್ಷನ್ ಮಾಡಿಸ್ಬಿಡು. ಒಂದೊಂದು ಲಕ್ಷ ರೂಪಾಯಿ ತಗೊಂಡ್ರ ಆಕತಿ. ಆಮೇಲೆ ಒಂದು ತೊಲೆ ಬಂಗಾರ ಬರ್ತೈತೆ, ಅದಿಷ್ಟಕ್ಕೆ ತಗೊಂಡು ನಿಧಾನಕ್ಕೆ ದುಡ್ಡು ಕಟ್ಕೊಂತ ಹೋಗ್ಬಿಡಣ. ಇಟ್ಟಿಟ್ಟು ಇಟ್ಟಿಟ್ಟು ಕಟ್ತೇವಲ್ಲ, ರೊಕ್ಕ ಹೋಗಿದ್ದು ಗೊತ್ತಾಗಂಗಿಲ್ಲ. ಈಗ ಒಮ್ಮೆಗೆ ಅಷ್ಟು ರೊಕ್ಕ ಕೊಟ್ಟು ತಗೊಂಡ್ಬರ್ಬೇಕ, ಜೋಡಿಸ್ಬೇಕಂದ್ರೆ ಕೈಯಾಗ ನಿಲ್ಲಂಗಿಲ್ಲ ಅವ್ರ ರೊಕ್ಕ. ಅದಕ್ಕೆ ಅಯ್ಯೋ ಲಲಿತಕ್ಕ, ಈ ಮಾತು ನಾನು ಅನ್ಬೇಕಂತ ಮಾಡಿದ್ದೆ. ನಾನು ಅನ್ಬೇಕು ಅನ್ನೋದ್ರಾಗ ನನ್ನ ಬಾಯಿನ ಮಾತು ನೀ ಅಂದ್ಬಿಟ್ಟು ನೋಡು, ಚಲೋ ಆತು. ಅಲ್ಲವ, ನೀನೇನೋ ತಯಾರದಿದ್ದಿ, ನಾ ತಯಾರದನ 1 ಲಕ್ಷಕ್ಕೆ, ಕಡಿ ಶಾರಕ್ನ ತಯಾರದಾಳ ಅನ್ನ. ಪಾಪ ಇವ್ರಿಗೆಲ್ಲ ಬೇಕಲ್ಲ ಅಷ್ಟಕ್ಕೊಂದು ರೊಕ್ಕ ತಗಂದ್ರೆ ಏನು ಮಾಡ್ತಾರೆ ಇವರು? ಇದನ್ನ ಕಟ್ಟಕ್ಕ ಅಳಾಕತ್ತಾರ, ಇನ್ನು 1 ಲಕ್ಷ ರೂಪಾಯಿ ರೊಕ್ಕ ತಗಂದು ಅದನ್ನ ಕಟ್ಟ್ರಿ ಅಂದ್ರೆ ಹೌದಲ್ಲ, ಪಾಪ ವಜ್ಜ ಕತೆ. ಬ್ಯಾಡ ತಗ, ಎಲ್ಲಾರು 50-50 ತಗಂದ್ರ ಕತೆ.
ಇಲ್ಲ ಲೇ ಸುಮ್ಮನೆ, ನನಗೂ ಇರ್ಲಿ ತಗ 1 ಲಕ್ಷ ರೂಪಾಯಿ. ಅದು ನಮ್ಮ ಮನೆವು ಹಂಚೆಲ್ಲ ಒಡೆದ್ಬಿಟ್ಟವು. ನಾಳೆ ಮಳೆಗಾಲ ಬಂತಂದ್ರೆ ಓಟು ಸೋರಾಕತ್ತೈತಿ. ಬೆಳ್ತನಕ ನಿದ್ದೆ ಮಾಡೋ ಬದ್ಲಿ ಮಳೆ ಬರಕತ್ತಂದ್ರೆ ಎಲ್ಲ ಕಡೆಗೆ ಬರೇ ದಬ್ರೆ ಹಿಡ್ಕೊಂಡು ಹಿಡ್ಕೊಂಡು ಅಡ್ಡಾಡೋದಾಕತಿ. ಅಲ್ಲೊಂದು ಅಲ್ಲೊಂದು ದಬ್ರೆ ಇಟ್ಟು ಮನೆ ತುಂಬ ಒಂದು ಹಂತಲ್ಲಿ ದುಂಡು ಕುಂದ್ರಬೇಕು, ಹಂಗಾಗೈತೆ ನಮ್ಮ ಬಾಳೆ. ಅದಕ್ಕೆ ಒಂದಿವ್ಸ ಹಂಚರ ಹೊಂದಿಸ್ಬಿಡ್ತೇವಿ. ಇರ್ಲಿ ತಗ, ನನಗೂ 1 ಲಕ್ಷ ರೂಪಾಯಿ ಬೇಕು. ಸರಿ ಹೇಳ್ಬಿಡು ಹಂಗಾರ, ನಾನು ರೊಕ್ಕ ತಂದು ಕೊಟ್ಬಿಡ್ತೇನೆ ಈಗ ಸದ್ಯ ಮನೆಗೆ ಹೋಗಿ.
ಅಲ್ಲಲ್ಲೇ 1 ಲಕ್ಷ ರೂಪಾಯಿ ಹಂಚ್ ಹೊಂದಿಸ್ತೀಯ? ಏನ್ ಪೂರಾ ಮಳೆಗೆ ಹೊಂದಿಸ್ತೀಯ ಏನ ಏನು ಒಡದೊಡದಲ್ಲಷ್ಟು ತೆಗೆದು ಹಾಕ್ತೀಯ?
ಏ ಒಡೆದೊಡ್ದಲ್ಲ ಅಷ್ಟೇ, ನಾಲ್ಕು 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 ಹಂಚು ಹೊಡೆದವ. ಅದಕ್ಕೆ ಅಷ್ಟು ಕಷ್ಟ ಹೊಂದಿಸೋದು. ನನ್ನ ಗಂಡಗೆ 1 ಲಕ್ಷ ರೂಪಾಯಿ ಸಾಲ ಅಂತಂದು ಹೇಳೋದ, ಅದ್ರಾಗ ಏಟ್ ಖರ್ಚಾಕತೆ ಆಗಲಿ, ಉಳ್ದದ್ದು ನಾನು ಎದಕ್ಕೆ ಉಪಯೋಗ ಮಾಡ್ಕೊಂತಾನೆ. ಹೆಂಗೆ ಸಾಲ ನನ್ನ ಗಂಡ ಕಟ್ತಾನಲ್ಲ, ವಾರ it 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 ಕಟ್ಟಿದ ಅಂದ್ರೆ ಮುಟ್ಟು ಹೋಗ್ಬಿಡ್ತೈತಿ. ಅದಕ್ಕೆ.
ಸರಿ ತಗ ಹಂಗಾರ, ರೊಕ್ಕ ತಂದು ಕೊಡ್ತೀಯ? ತಂದು ಕೊಟ್ಬಿಡು, ಇಲ್ಲೇ ಬರ್ಕಂತಾನೆ ಯಾರ್ಯಾರು ಎಷ್ಟೆಷ್ಟು ಕೊಟ್ರ ಅನ್ನೋದು.
ಏ ಎಷ್ಟೆಷ್ಟು ಏನಿಲ್ಲವ, ನಂದು ಎಷ್ಟೈತಲ್ಲ ನಾ ತಗೊಂಡದ್ದು ಸಾಲದ್ದು ಅಷ್ಟು ಕೊಟ್ಟು ಬಿಡ್ತಾನೆ, ಬರ್ಕೊಂಬಿಡು, ವಜೆ ಹಾಕ್ಕೊಂಬಿಡು ನಂದು.
ಸರಿ ತಗ. ಮತ್ತು ನೀನವಾಗ ತಂದು ಕೊಡಕ್ಕೆ, ಇನ್ನು ರೊಕ್ಕ ಬೇಡ ನಿನಗೆ?
ಬೇಕಾ ನನಗೂ? ನೀ ನೋಡು ಹೆಂಗೆ ಕೇಳ್ತಿದ್ದಿ. ನಮ್ಮ ದನ ಪಾಪ ಬೈಲಾಗ ನಿಲ್ತಾವು, ನಾಳೆ ಮಳೆಗಾಲದ ತೊಯ್ಸ್ಕೊಂಬಿಡ್ತಾವ, ಅವನ್ನ ಒಳಗೆ ತಗೊಂಡು ಕಟ್ಬೋದು ಬಿಡು. ಇಷ್ಟು ದಿನ ಹಂಗೆ ಮಾಡ್ಕೊಂತ ಬಂದನಿ. ಮುಂಜಾನೆ ಎದ್ದು ಅದ್ರದ ಚಾಕ್ರಿ ಮಾಡೋದಕ್ಕತ್ತವ, ಒಂದು ತಾಸು ಮಟ ಬರೇ ಮನೆ ಸ್ವಚ್ಛ ಮಾಡ್ಕೊಳೋದಕ್ಕತ್ತವ, ದನ ಕರ ಎಲ್ಲ ಹೊರಗೆ ತಂದು ಕಟ್ಟಿ. ಅದಕ್ಕೆ ಒಂದು ಶೆಡ್ ಹಂಗೆ ಹಾಕಿಸ್ಬಿಟ್ರೆ ಆತ.
ನನಗೂ 1 ಲಕ್ಷ ರೂಪಾಯಿ ಇರಲಿ, ನಾನು ರೊಕ್ಕ ಅಷ್ಟು ತಂದು ಕೊಟ್ಬಿಡ್ತಾನೆ, ನಂದು ವಜೆ ಹಾಕ್ಯಂಬಿಡು.
ಏನ ಮೂರು ನಾಲ್ಕು ಕಂತಿಂದ ಅಷ್ಟು ರೊಕ್ಕ ತಂದು ಕೊಡ್ತೀಯ? ಮತ್ತೆ ಈಗ ಇಲ್ಲಿ ರೊಕ್ಕ ಮುಂದಿನ ವಾರ ಕೊಡ್ತೇನೆ ಅಂತಂದಿ. ಏನಲ್ಲೇ ಮಾತನ್ನ ಮಾತಿಲ್ದಕ್ಕಿದ್ದಂಗದಿ ಅಲ್ಲಿ ನೀನು?
ಅದು ನಿನಗೆ ಗೊತ್ತಾಗಲ್ಲ ಬಿಡು ಶರಕ, ಸುಮ್ಮಿಗಾದ್ರೆಲ್ಲ ಗೊತ್ತಾಕತಿ. ನಾ ಎಲ್ಲ ಕೊಡ್ತಾನೆ ತಗೊಳ್ಳಲಿ ಸುಮ್ಮಿ, ವಜೆ ಹಾಕೆ.
ಹಾ, ವಜೆ ಹಾಕಿ ಅಂತ ರೊಕ್ಕ ಈ ಕೈಯಾಗ ಕೊಡ್ಬೇಕು, ಈ ಕೈಯಲ್ಲಿ ವಜೆ ಹಾಕಕ್ ನಾನು. ಹಾ, ನನ್ನೇನ್ ಮಬ್ಬ ಅಂತ ತಿಳ್ಕೊಬೇಡ್ರಿ. ಆಮೇಲೆ ವಜೆ ಹೊಡಿಸಿ ಹೋಗಿ ರೊಕ್ಕ ಕೊಟ್ಟದ್ಕ ವಜೆ ಹೊಡ್ಕೊಂಡಿ ನೀನು ಅಂತ ಕುತ್ಕೊಂಡ್ರ ನಾನೇನ್ ನನ್ನ ಕೈಲಿಂದ ಕಟ್ಟಕ್ ಹೋಗ್ಲೇನ್ ರೊಕ್ಕನ? ರೊಕ್ಕ ಇಡ್ರಿ, ಸಾಲ ಬಗೆಹರಿಸ್ಕೊಂಡು ಹೋಗ್ರಿ ಅಷ್ಟೇ.
ಸರಿ ತಗೊಳ್ಳಲೆ, ಹೆಂಗ ನಮ್ಮ ಮನೆ ಮುಂದೆ ಹಾದು ಹೋಕ್ಕಿಯಲ್ಲ, ಅವಾಗ ಕೊಡ್ತಾನಂತ.
ಆತ ಹಂಗಾರ ನೀವು ಮನೆಗೆ ಹೋಗಿ ರೊಕ್ಕ ತಂದ್ಬಿಡ್ರಿ. ಮತ್ತೆ ಆಫೀಸ್ ತನಕ ಏನು ಹೋಗೋದು, ಅವ್ರಿಗೆ ಸರಿಗೆ ಬರಕ್ ಹೇಳ್ತಾನೆ ಗಾಡಿ ತಗೊಂಡು ಇಲ್ಲಿಗೆ ಬಂದು ರೊಕ್ಕ ಕಟ್ಟಿಸ್ಕೊಂಡು ಸಾಲ ಎಲ್ಲ ವಜಾ ಹೊಡ್ಕೊಂಡು ಮತ್ತೆ ಮುಂದಿನ ಸಲ ಸಾಲಕ್ಕೆ ಸಹಿ ಮಾಡಿಸ್ಕೊಂಡು ಹೋಗ್ಬಿಡ್ತಾರ ಏನ?
ಹ್ಞೂ ಹ್ಞೂ ಅಷ್ಟು ಮಾಡಿದ್ರೆ ಅತ್ತಾಗ ಹಂಗಾರ. ಯಪ್ಪ ದೇವ್ರೆ, ಚಲೋ ಆತು. ಹೆಂಗಪ್ಪ ಹಂಚು ಒಂದು ಸಾಕು ರೊಕ್ಕ ಜೋಡ್ಸೋದು ಅನ್ನಂಗಾಗಿತ್ತು. ಈ ಸುಮ್ಮಿ ಏನೋ ಒಂದು ದಾರಿ ಮಾಡಿಲ್ಲ ಒಟ್ಟು. ಅಡ್ಡಿಲ್ಲ, ಬಡ ಬಡ ಹೋಗಿ ರೊಕ್ಕ ತಂದು ಕಟ್ಬಿಟ್ರಾತ. ಎಮಿ ಬರ್ತೀಯನ ಅಲ್ಲೇ ನಿಂದಿರ್ತಿಲ್ಲ ನೀನು? ಬಂದ್ ತಡೀಲೆ, ಪುರ್ಸತ್ತಿಲ್ಲ ಓಡ್ತೀಯಲ್ಲ. ಬರ ಮುಂದ್ ಜೊತೆಗೆ ಬಂದವಿ, ಈಗ ನೋಡು ಬಿಟ್ಕಟ್ಟು ಓಡೋದು. ರೊಕ್ಕ ಅಂದ್ಬಿಟ್ರಾಗ ಹೆಣನ ಬಾಯ್ ತೆಗಿತೈತಿ ನೋಡು, ಹಂಗದಾಳ ಈಕಿ.
ಅಲ್ಲಲ್ಲೇ ಎಲ್ಲರಿಗೂ ಒಂದೊಂದು ಲಕ್ಷ ರೂಪಾಯಿ ತಗಂತೀವಿ ತಗಂತೀರಿ ಅಂತ ಕೇಳಿದೆ, ಅವರು ಹ್ಞೂ ಅಂದ್ರು. ಮತ್ತು ನೀ ಏನು ಮಾಡ್ತೀನಿ ಅನ್ನೋದ ಹೇಳಿಲ್ಲಲ್ಲ ನಿನ್ನ ರೊಕ್ಕದ. ಅಯ್ಯ ಲಲಿತಕ್ಕ, 1 ಲಕ್ಷ ರೂಪಾಯಿ ರೊಕ್ಕ ತಗೊಂಡು ನಾನೇನು ಮಾಡಕ್ ಹೋಗ್ಲಿ? ನನಗರ ಎದಕ್ಕೆ ಹರ್ಕತ್ ತೆಗಿತೀವಿ ರೊಕ್ಕ? ಹಾಂ ಬೇಡವಾ, ನಾನು ಬೇಕಾದಂಗೆ ರೊಕ್ಕ ಅದಾವು. ಇನ್ನು ಯಾರ ಕೇಳಿದ್ರೆ ಬಡ್ಡಿ ಸಾಲದಂಗೆ ನಾನ ಕೊಡಕ್ಕದ ತಯಾರದ ಈಗ. ಆದ್ರ ಮತ್ತೀಗ ಏನು ಮಾಡ್ಬೇಕು? ಹೆಂಗಾರ ಮಾಡಿ ಪಾಪ ಶರಕ್ಕನ್ ಮಾನ ಮರ್ಯಾದೆ ಉಳಿಸ್ಬೇಕಲ್ಲ. ಇಲ್ಲ ಅಂದ್ರೆ ಆಕಿ ಗಂಡನ ಕೈಯಾಗ ಪಾಪ ಆಕಿ ಚೀತು ಅಂತಂದು ಉಗಿಸ್ಕೊಳ ಬದುಕಕತೆ ಅಂತ ಹೇಳಿ ಐಡಿಯಾ ಮಾಡಿದೆ ಅಷ್ಟ, ಮತ್ತೇನಿಲ್ಲ. ಅಬ್ಬ ಅಬ್ಬ ಅಬ್ಬ, ಅಡ್ಡಿಲ್ ಬಿಡ. ಪಿಲಾನ ಮಸ್ತ್ ಮಾಡಿ ನೋಡ್ಲೆ. ಒಂದ ಸ್ವಲ್ಪ ಅದು ಹೆಂಗ್ ಬಂತು ನಿನ್ ತಲೆಯಾಗ? ನಿನ್ ತಲೆ ಒಯ್ದು ಎಲ್ದ್ರ ಮ್ಯೂಸಿಯಂನಾಗ ಇಡ್ಬೇಕು ನೋಡ್ಲೆ. ಹಾ, ಭಾರಿ ಹುಷಾರದೆಯಾ ನೀನು.
ಅವ್ವ, ಲಗ್ನ ಪತ್ರ ತಯಾರಾಗತ್ತಿಗೆ ಹೋಗಿ ನಿಮ್ಮ ಫ್ರೆಂಡ್ಸಿಗೆ ಕೊಡುವಂತ ಎಂದಿದ್ದಿಲ್ಲ, ಹಾಂ ಕೊಡು. ಇವತ್ತು ಫ್ರೀ ಅದಾನೆ, ಹೋಗಿ ಕೊಟ್ಟು ಬಂದ್ಬಿಡ್ತೇನೆ ನಾನು. ನನ್ನ ಫ್ರೆಂಡ್ಸನ್ನು ಬಿಟ್ಟು ನಾನು ಮದುವೆ ಆಗಕ್ಕೆ ಸರಿ ಅನ್ಸಲ್ಲ. ಆಮೇಲೆ ಅವರು ಪಾರ್ಟಿ ಕೊಡು ಪಾರ್ಟಿ ಕೊಡು ಅಂತಾರ. ಅದ್ರ ಬದಲು ಈಗ ಮದುವೆಗೆ ಕರೆದ್ಬಿಟ್ರೆ ಆಗಿ ಹೋಕತಿ. ಇನ್ನೂ ಮದುವೆ ಮಾಡ್ಕೋಬೇಕು ಅನ್ನೋದ್ರಾಗ ಅದೇನ ಹುಡುಗಿ ನೀನು? ನಾನು ನಿನ್ನ ಹೇಳಿದ್ರ ಬಗ್ಗೆ ಸೀರಿಯಸ್ ವಿಚಾರ ಮಾಡಲಿಲ್ಲ ನೀನು.
ಮಲ್ಲಿ, ನನ್ನ ಪ್ಯಾಂಟ್ ಶರ್ಟ್ ಎಲ್ಲಿ ಇಟ್ಟಿದೆ? ಒಂದೆರಡು ಜೊತೆ ಅವ್ನಿಗೆ ಇಸ್ತ್ರಿ ಅವನಿಗೆ ಕೊಟ್ಟಿದ್ದೆ. ಇನ್ನು ಉಳ್ದವು ಒಗೆಯಕ್ಕೆ ಹಾಕಿದ್ ಬಿಡು. ಅವು ಒಗೆದು ಹಾಕಿದ್ ಬರ ಎಲ್ಲಿ ಇಟ್ಟಿದಿ? ಒಂದೊಂದು ಕೈ ಸಿಗಂಗಿಲ್ಲ ನೋಡಿ ಇಲ್ಲಂತ. ಹಂಗಾಗಿ ಪಾಪ ನನ್ನ ಹಳೆಯನ್ನು ಪ್ಯಾಂಟ್ ಹಾಕ್ಯಂದು ಇಟ್ಕೊಂಡೆ ನಾನು ಇವತ್ತು.
ಅಲ್ಲ, ಅಲ್ಲಿ ಊರಾಗಿರೋ ತನಕನ ಹೊಲದಾಗ ಬಿದ್ದು ಹೊಲದಾಗ ಎದ್ದೇಳ್ತಿದ್ದಿ. ಆ ಮಣ್ಣು ಮುದ್ಲಿರ್ತದು ಬರೀ ಬಟ್ಟೆ. ನಾವು ಇಲ್ಲಿ ಬಂದು ದಿನಾ ಒಂದೊಂದು ಜೊತೆ ಬಟ್ಟೆ ಬಿಡ್ತಿದ್ದಿ. ಅವ್ನು ಒಗೆದು ಹಾಕ್ಬೇಕು, ಮತ್ತು ಅವ್ನು ಬಂದ್ಮೇಲೆ ಅವ್ನು ಇಸ್ತ್ರಿ ಬೇರೆ ಕೊಟ್ಟು ಕಳಿಸ್ಬೇಕು. ಯಾಕೆ ಮನ್ಯಾಗ ಇಸ್ತ್ರಿ ಕಲೈತಿ, ಕುತ್ಕೊಂಡ್ ತಿಕ್ಕಣಕ್ ಬರಂಗಿಲ್ಲೇನು? ಹಾಂ, ಆಮೇಲೆ ಅವ್ರು ಏನಾರ ಅನ್ಕಣಂಗೆ. ಹಾಂ, ಬರೇ ನಿಮ್ಗೆ ಇಸ್ತ್ರಿದು ಅದು ಅರೇಬಿ ಚಡ್ಡಿ ಪ್ಯಾಂಟ್ ಬರೇ ಇದೇ ಸಡಗರನ ಆಗಿ ಹೋತ್ ನಿಮ್ದು. ನಾನು ನನ್ನ ಮಗಳ ಜೀವನ ಹೆಂಗೆ ಆಕತಿ ಅಂತ ನಾನು ವಿಚಾರ ಮಾಡಕತ್ತೀನಿ. ನೀವು ಒಂದಾತಾಗ
ಆಕಿಗೆ ಏನಾಗಂದಿಲ್ಲ, ಆರಾಮಾಗಿ ಮಾವನ ಮದುವೆ ಆಗಕತ್ತಾಳ. ಮದುವೆ ಪದವಿ ಮಾಡ್ಕ್ಯಂದು ಆರಾಮ್ ಹನುಮನ್ಗೆ ಆ ಮಗಳ ಕಾಶ್ಮೀರ, ಜಮ್ಮು ಕಾಶ್ಮೀರ ಏನೋ ಅಂತಾರಲ್ಲ, ಅವು ಏನ ಇವು ಬೀಳ್ತೈತಲ್ಲ ಮಂಜು ಗಿಂಜು ಎಲ್ಲ ಟಿವ್ಯಾಗ ತೋರಿಸ್ತಾರ, ಆ ಜಾಗಕ್ಕೆ ಹೋಗಿ ಬಂದ್ಬಿಡ್ರಿ. ಏನ ಮಸ್ತ್ ಇರ್ತೈತೆ ಅಲ್ಲಿ. ನಾನು ಟಿವ್ಯಾಗೆಲ್ಲ ನೋಡೇನಲ್ಲ, ಭಾರಿ ಮಜಾ ಅನಿಸ್ತೈತಿ. ನೀವು ಹೋಗಿ ಬರ್ರಿ, ಆಮೇಲೆ ನಾನು ನಿಮ್ಮ ಅವ್ವ ಹೋಗಿ ಬರ್ತೇವಂತೆ.
ಏನು ಹನಿಮೂನ್ಗೆ ಕಾಶ್ಮೀರಕ್ಕೆ ಹೋಗ್ಬೇಕಾ? ವಲ್ಲಪ್ಪ ಅಪ್ಪ, ನಿನಗೆ ನನ್ನ ಮೇಲೆ ಸಿಟ್ಟಿತ್ತಂದ್ರೆ ಬೇಕಾದ್ರೆ ಎರಡೇಟ್ ಹೊಡೆದು ಸಮಾಧಾನ ಮಾಡ್ಕೆ, ನಾನು ಏನು ಅನ್ನೋದಿಲ್ಲ, ಸುಮ್ಮನೆ ಇರ್ತೇನೆ. ಆದ್ರಪ್ಪ ನಾ ಕಾಶ್ಮೀರಕ್ಕೆ ಮಾತ್ರ ಹೋಗಲ್ಲ. ನೀವು ಟಿವಿ ನ್ಯೂಸ್ ಗ್ಯೂಸ್ ನೋಡ್ತೀರ ಇಲ್ಲ? ನಿನಗಂತೂ ನ್ಯೂಸ್ ನೋಡೋದ ಗೊತ್ತಿಲ್ಲ ಬಿಡಪ್ಪ. ಯಾವಾಗ ನೋಡಿದ್ರೆ ಚಾ ಬೀಡಿ ಅವು ಎರಡಿದ್ ಬಿಟ್ರೆ ಸಾಕು, ಆರಾಮ ಯಾವ್ದಾರ ಬೇನ್ ಗಿಡ ಕಟ್ಟಿ ಹಿಡಿದು ಮಕ್ಕಂಬಿಟ್ಟಿರ್ತೀವಿ. ಟಿವ್ಯಾಗ ನೋಡ್ರಿ ಒಂಚೂರು, ಪಾಪ ಕರ್ನಾಟಕದರ ಇಬ್ಬರು ಜನ ಸತ್ತಾರ ಅಲ್ಲಿ, ಆರಾಮಾಗಿ ಅಡ್ಡಾಡಿ ಬಂದ್ರಾತಂತ ಹೆಂಡತಿ ಮಕ್ಕಳ ಜೊತೆ ಹೋದರು ಇಬ್ಬರು ಗಂಡ್ಮಕ್ಳು, ಅದು ಹಿಂದೂಗಳು ಅಂತಂದು ಕೇಳೇ ಹೊಡತಾರಂತ. ಹಂಗೆಲ್ಲ ಮಾಡಿದೆ ಅಂದ್ರೆ ಹೆಂಗಪ್ಪ ಹೋಗೋದು, ಹೆಂಗೆ ಧೈರ್ಯ ಸಾಲ್ತತ್ ಹೇಳು. ನಾವಲ್ಲಪ್ಪ, ನಾನು ನಮ್ಮ ಮಾಮನ ಜೊತೆ ಬದುಕಿ ಬಾಳ್ಬೇಕನ್ನಕ್ಕಿ ಏನು ಕೆನಾರ ಆದೆ ಅಂದ್ರೆ ನಾ ಏನು ಮಾಡಕ್ಕೆ ಹೋಗ್ಲಿ. ಹ್ಞೂ ಹ್ಞೂ ನಾ ಎಲ್ಲಿ ಹೋಗಲ್ಲ ಬಿಡು ಮನೆ ಬಿಟ್ಟು. ಹೌದಾ, ಇಷ್ಟೆಲ್ಲ ಅನಾಹುತ ಆಗೈತೆ? ಅಯ್ಯೋ, ನಾನೇ ತಲೆಯಾಗ ಏನೋ ಇಟ್ಕೊಂಡು ಕುಂತ್ಬಿಟ್ಟನಿ, ಟಿವಿನೂ ಹಚ್ಚಿಲ್ಲ, ನೋಡಿನೇ ಇಲ್ಲ. ಮತ್ತು ನಿಮ್ಮ ಅಪ್ಪಗೆ ಇದೇ ಷಡಗರನ್ನ ಜಗ್ಗ ಆಗ್ಬಿಟ್ಟೈತಿ. ಏನು ಇಲ್ಲಿ ಬಂದಾಗಿದ್ದೆ ಬರೀ ಮೈ ತೊಕ್ಕ ಅರಿವಿ ಬಿಡು, ಇಸ್ತ್ರಿ ಮಾಡಿಕೆ, ಇಸ್ತ್ರಿ ಅರಿವಿ ಮೈ ಮ್ಯಾಗಿನ ವಾರಂಗಲ್ಲ ನೋಡು, ಬರೀ ಇದ ಬದುಕ ಆಗ್ಬಿಟ್ಟೈತಿ. ಅದು ನೋಡಿಲ್ಲ, ನಮಗೂ ಗೊತ್ತಿಲ್ಲ. ಬ್ಯಾ ಬಿಡ ಹಂಗಾರ ಅಲ್ಲಿ ಹೋಗೋದು. ಅಲ್ಲ ಅಲ್ಲಿ ಹೋಗೋದಾತ, ಇಲ್ಲಿದ್ರೆ ನಿನ್ನ ಜೀವನ ನರಕ ಆಗೋದ್ರಾಗೈತಿ. ನಾ ಹೇಳೋದನ್ನ ಒಂದು ಸ್ವಲ್ಪ ನಿಮ್ಮ ಅಪ್ಪನೆದುರಿಗೆ ಹೇಳಿ ಏನು ಅನ್ನೋದು ಸ್ವಲ್ಪ ನಿರ್ಧಾರ ತಗೊಳವ. ನೋ ನೋ ನೋ, ನಾ ಒಂದ್ಸಲ ನಿರ್ಧಾರ ಮಾಡಿದ್ಮೇಲೆ ಮುಗೀತು. ಯಾರಪ್ಪ ಹೇಳಿದ್ರೆ ನಾನು ಚೇಂಜ್ ಮಾಡಲ್ಲ. ನಮ್ಮಪ್ಪಲ್ಲ ನಿಮ್ಮಪ್ಪಲ್ಲ, ಮತ್ತೊಬ್ಬರು ಯಾರ ಬಂದು ಹೇಳಿದ್ರೆ ನಾನು ಮಾತ್ರ ಮಾವನ ಮದುವೆ ಹೋಗಕ್ಕೆ. ಇದ್ರಾಗ ಎರಡು ಮಾತಿಲ್ಲ. ನೀ ಬೇಕಾರ ನಿನ್ನ ಮನಸ್ಸಿದ್ರೆ ಬಂದು ಲಗ್ನಕ್ಕೆ ಆಕಿ ಕಾಳು ಹಾಕು, ಬಂದು ಊಟ ಮಾಡ್ಕೊಂಡು ಹೋಗು. ಆದ್ರೆ ನಾನು ಮಾತ್ರ ಮಾವನ್ನ ಮದುವೆ ಆಗೋದು ನೋಡು ಅಂತ ಬೇಕಾರ. ಹೆಂಗಾರ ಯಾಕ ಮಾಡು, ಹಾಳು ಉಂಡು ಬೇಡ, ನನಗೆ ಎದಕ್ಕೆ ಬೇಕಾಗೈತಿ? ಹೇಳಿದ ಮಾತು ಕೇಳಂಗಿಲ್ಲ ಬಿಡಂಗಿಲ್ಲ. ಮಂಡಿ ಅಂದ್ರೆ ಮಂಡಿ, ನಿನ್ನ ನಿನ್ನ ಹಿಡಿದು ಮತ್ತು ನನ್ನ ಬಾಯಿಗೇನು ಚಲೋ ಬರೋದಲ್ಲ. ಆತ, ನಿನ್ನ ಹಣೆ ಬರ್ದಾಗ ಏನು ಬರ್ತದೆ ಅದ ನಿನಗೆ ಆಗದ. ಸರಿ ತಗ. ಅಷ್ಟೇ ನಾವ ಯೋಗಿ ಪಡ್ದದ್ದು ಯೋಗಿಗೆ, ಜೋಗಿ ಪಡ್ದದ್ದು ಜೋಗಿಗೆ. ಅದ್ರಾಗ ಏನೈತಿ, ನಮ್ಮ ಮನ್ಯಾಗ ಅದ ಬರ್ದತ್ತಂದ್ರೆ ಯಾರಿಂದನೂ ತಪ್ಸಕ್ಕಾಗಂಗಿಲ್ಲ. ದೊಡ್ಡ ವೇದಾಂತ ಹೇಳುವ ಬಿಟ್ಲ ಪಾಪಿಕಿ ಗಟ್ಟ ಗೊತ್ತೈತಿ ನೋಡಿ, ನಮಗೇನು ಗೊತ್ತೈತಿ? ಹಾಂ, ನಮ್ಮ ಮುಂದೆ ನನ್ನ ಹೊಟ್ಟೆಗ ಹುಟ್ಟಿ ಬೆಳೆದರ ಹುಡುಗಿ ಇಷ್ಟೆಲ್ಲ ಮಾತಾಡಕತೈತಿ. ಇವ್ರು ನೋಡಿ ಸುಮ್ಮನೆ ನಿಂತ್ಕೊಂಡು ಕೇಳಿಸ್ಕೊಳಕತ್ತಾರ. ಯಾಕವ ಏನವ ಅನ್ನೋ ಒಂದು ಮಾತ್ರ ಬರ್ತೈತೇನ ಇವ್ರ ಬಾಯಾಗ? ಬಾಯಾಗೇನ ಮತ್ತೆ ಕಡುಕ್ತಿರ್ಕೆ ನಿಂತ್ಕೊಂಡಾರನೇ ಇವ್ರು.
ನೋಡ್ಲಿ ಮಲ್ಲಿ, ನಾನು ಮೊದಲೇ ಹೇಳಿದ್ದೆ, ಬೇಡ ನಮ್ಮ ಅಕ್ಕನ ಮಗ್ಗ ಮದುವೆ ಆಗೈತಿ, ಈಗ ಅವ್ನ ಸುದ್ದಿಯಾಗ ಹೋಗೋದು ಬೇಡ, ಅವ್ನ ಪಾಡಿಗೆ ಅವ್ನು ಇರಲಿ ಅಂತಂದು. ನೀ ತಾಯಿ ಮಗಳು ಮಾತಾಡ್ಕೊಂಡು ಪಾಪ ಹುಡುಗಿನ ಏನು ಅಂದದ್ದಿಲ್ಲ ಬಿಡು, ನೀನು ಆ ಹುಡುಗಿಗೆ ಏನೇನೋ ಕಿವ್ಯಾಗ ತುಂಬಿ ಕರ್ಕೊಂಬಂದಿದ್ದಿ ಇಲ್ಲಿ. ಮದುವೆ ಮಾಡ್ತೇನೆ, ಅದನ್ನು ಮಾಡ್ತೇನೆ, ನಾನು ಮಾಡ್ತೇನೆ, ಕಳಸ ಇಡ್ತೇನೆ, ಗುಡಿ ಕಟ್ತೇನೆ, ಗೋಪುರ ಇಡ್ತೇನೆ ಅನ್ಕಂತ ಇಲ್ಲಿ ಬಂದು ಈ ಪಟ ನನಗೂ ಮಾತಾಡೋ ಅಂತೀಯಲ್ಲ. ನಾನು ಯಾವ ಸುದ್ದಿಯವನೂ ಅಲ್ಲ. ಹಾಂ, ಏನೋ ಮದುವೆ ಅಂತಂದು ಬಂದವಿ, ಅಕ್ಕಿ ಕಾಳು ಹಾಕೋದೈತಿ, ನಮ್ದು ಆ ಊರಿಂದ ರೀ ನಾವು ಹಿಡಿಯೋದೈತಿ ಅಷ್ಟೇ.
ನಿಮಗೆ ಹೇಳಕ್ ಬಂದೇನಲ್ಲ ತಂದೆ ಮಗಳಿಗೆ, ಹಾಂ ನನಗೆ ಬುದ್ಧಿಲ್ಲ, ನನ್ನ ಕೆರ ತಗೊಂಡು ನಾನು ಹೊಡ್ಕೋಬೇಕಾಗೈತಿ.
ಸರಿ, ಹಂಗೆ ಮಾಡು. ಮತ್ತು ನೋಡು, ನೀನು ಗಟ್ಟಿಲ್ಲ ಅಂದ್ರೆ ನಾನು ಹೇಳು, ಹಳೆವದ ಒಂದು ಜೊತೆ ಕೊಡ್ತಾನೆ ಅಂತ.
ಅಂದಂಗ ನಮ್ಮಕ್ಕ ಮಾವ ಮತ್ತು ಪ್ರಶಾಂತ ಎಲ್ಲಿ ಹೋಗ್ಯಾರ?
ನನಗೇನು ಗೊತ್ತು, ಯಾ ಸುಡಗಾಡ್ಕ ಹೋಗ್ಯಾರ. ಹೋಗಿ ನೋಡ್ಕೆ ನೀನು ಹುಡುಕೆ. ರೀ, ಅಂದಾಗ ನಿಮ್ಮ ಹತ್ರ ಒಂದು ಮಾತು ಕೇಳ್ಬೇಕತ್ತು. ಇಲ್ಲೇನ ಒಂದು ಸ್ವಲ್ಪ ಪೂಜೆ ಪುನಸ್ಕಾರ ಮಾಡೋದು, ನಿಂಬೆ ಹಣ್ಣು ಪಂಬೆ ಹಣ್ಣು ಮಂತ್ರಿಸ್ಕೊಡೋರು ಯಾರ ಅದಾರ ನನಗೆ ಗೊತ್ತು ನಮ್ಮ ಅಕ್ಕರೂರಾಗ ಅಂತ ಅಂದಂಗಿತ್ತು. ನೀವ ಒಂದ್ಸಲ ಅವ್ರ ಮನೆ ಎಲ್ಲಿ ಬರ್ತೈತಿ ಏನಂತ ಹೇಳಿದ್ರೆ ಒಂದಿಟ್ಟು ಹೋಗ್ಯಾರ ಬರ್ತಿದ್ದು ನಾನು. ಏನು ಬೇರೆ ಅಂಥದ್ದು ಏನಿಲ್ಲಪ್ಪ, ಮತ್ತು ನೀವು ತಪ್ಪು ಅಂತ ಹೇಳ್ಕೊಳಕ್ ಹೋಗ್ಬೇಡ. ಆಟ ಒಟ್ಟು ಮನಸ್ಸು ಬದಲಾವಣೆ ಮಾಡೋ ಅಂಥದ್ದು ಏನಾರ ಒಟ್ಟು ಮಾಡ್ಕೊಡ್ತಾರನ, ನಿಂಬೆ ಹಣ್ಣು ಪಂಬೆ ಹಣ್ಣು ಮಂತ್ರಿಸ್ಕೊಡ್ತಾರನ, ಇಲ್ಲ ತಾಯ್ತ ಪಾಯ್ತ ಕೊಟ್ರೆ ತಂದು ಕಟ್ಕೊಂಡ್ರಾತ ಅಂತ. ಯಾಕೆ ಏನೋ ನನಗೆ ತಲೆ ಸುದ್ದನ ಉಳ್ದಿಲ್ಲ, ಏನೇನಾರ ಮಾತಾಡ್ತಾನೆ, ಯಾವ್ಯಾವಾಗಾರ ಮಾತಾಡ್ತಾನೆ, ಅದಕ್ಕೆ ನನ್ನ ಸಲುವಾಗಿ ಹೋಗಿ ಬಂದ್ರಾತ ಅಂತ ಮಾಡಿದ್ದೆ.
ಏ ಹೌದು ಹೌದು, ಮೊದ್ಲು ಹೋಗಿ ನೀನು ಒಂದು ತಾಯ್ತ ಕಟ್ಟಿಸ್ಕೊಂಬ. ಅವ್ರ ಮನೆ ಇಲ್ಲಿ ಹಿಂಗಾಶಿ ಹಿಂಗೆ ಹೋಗಿ ಎಡಕ್ಕೆ ಹೋಗಿ ಹಿಂಗೆ ಬಲ್ಕೊಳ್ಳಿ ಮುಂದೆ ಇದ್ರಿ ಕಾಣ್ತೈತೆ ನೋಡು, ಅದ ಮನಿನ ಅವ್ರದ್ದು. ಏನು ಭಾಳ ದೂರ ಆಗೋದಿಲ್ಲ, ಹೋಗಿ ಬಾ, ನಡಿತೈತಿ. ಮೊದ್ಲು ನೀ ಆರಾಮಿರವ.
ಏನತ್ತೆ ಆರಾಮಿರ್ತೀನಿ, ಅದಕ್ಕೆ ಕೇಳಿತ್ತಾಗ. ಸುಮಿ, ನಂದು ಅಷ್ಟು ರೊಕ್ಕ ಚುಕ್ತಾಗೈತಿ, ಲೋನ್ ಮತ್ತೆ ಮಾಡಿಸ್ಬೇಕು ನೋಡು. ಮತ್ತೆ ಅದೇನಂತಾರಲ್ಲ, ಹ್ಞೂ ಅಂತ ಹೇಳಿ ಇಸ್ಕೊಂಡು ಆಮೇಲೆ ಲೋನ್ ಆಗಿಲ್ಲ ಅಂತ ನಾ ಕೇಳಕ್ಕೆಲ್ಲ ಮನೆ ತನಕ ಬಂದ್ಬಿಡ್ತಾನೆ ನೋಡು ಜಗಳಕ್ಕೆ.
ಹ್ಞೂ ಬಾ ಬಾ, ಯಾರು ಬೇಡ ಅಂತಾರ.
ನಾನು ಕೊಟ್ಟನವ, ಮತ್ತು ಮಾತಿನ ಲಕ್ಷದಾಗ ಏನ್ ಕೊಟ್ಟ ಇಲ್ಲ ಅನ್ಕೋಬೇಡ.
ಕೊಟ್ಟಿಯಲ್ಲ, ಇಲ್ಲೇ ಅದಾವ ರೊಕ್ಕ, ನಾನು ಎಲ್ಲಾರ ಹೋಗೇನೆ. ಹಾಂ, ನೆನ್ಪು ಹರಿಯತ್ ಬಿಡಪ್ಪ ಭಾಳ ದಿನಕ್ಕ ಅನ್ನಕ್ಕ. ಹಾಂ, ಭಾಳ ದಿವಸ ಕೊಟ್ಟು ಏನ ನಾನೇನು ಗಜನಿ ಅಂತ ಮಾಡೇನು ಹಿಂಗ ಕೊಡತಿ ಹಿಂಗೆ ನೆನ್ಪು ಹರಕ? ಇನ್ನೂ ಬರ್ಲಿಲ್ಲಲ್ಲ ಇವ್ ಸರ್. ಫೋನ್ ಮಾಡಿ ಎಟತ್ತಾತು ಗಡ ಬರ್ರಿ ಅಂತಂದು ಹೇಳೀನಿ. ಹಾಂ, ಅವಾಗ ನೋಡಿದ್ರೆ ಗಾಡಿ ಒಯ್ಯ ಮುಂದೆ ಎಷ್ಟು ಅವಸರದಲ್ಲೇ ಹೋದ, ಈಗ ನೋಡು ಎಟತ್ತಾದ್ರೂ ಬರಕ್ತಾ ಇರಲ್ಲ. ಬಂದ್ನಲ್ಲ, ಅದು ನೀಲಿ ಕಲರ್ ಗಾಡಿ ನಿಮ್ದಲ್ಲ ಶರವ? ಹಾಂ ಹೌದಲ್ಲ ತಕ, ಇವ್ರದ ಅದು. ಹಾಂ, ಅವನ ತಗ, ಆಗ್ಲೇ ಬಂದು ಹೋದವನು. ತಗೋರಿ ಸರ್, ಅಷ್ಟು ಓಟು ನಮ್ದು ಎಷ್ಟಿತ್ತಲ್ಲ ಲೋನು ಓಟು ಕ್ಲಿಯರ್ ಆಗೈತಿ ಇಲ್ಲಿಗೆ. ನಿನ್ನ ಮುಂದಿನ ವಾರದಿಂದ ನೀವ್ಯಾರ ನಾವ್ಯಾರ ಒಬ್ರಿಗೊಬ್ರು ಸಂಬಂಧ ಇಲ್ಲ ನೋಡ್ರಿ. ನಮ್ಮ ಮನೆ ಎಡಬಲ ಹಾಯಕ್ ಹೋಗ್ಬೇಡ್ರಿ ನೀವು. ತಗೋರಿ ನಿಮ್ಮ ರೊಕ್ಕನ, ಮುಟ್ಟೈತ್ ನೋಡ್ರಿ ನಮ್ದು ರೊಕ್ಕ, ನಮ್ದು ಯಾವ್ದು ಸಾಲ ಇಲ್ಲ ನಿಮ್ಮ ಕಡೆಗೆ ಪಟ್ಟ.
ಆಯ್ತಮ್ಮ ಆಯ್ತು, ಏನ್ ನಾವು ದುಡ್ಡು ಕೊಟ್ಟವಿ ಅಂತ ಹೇಳಿ ವಸೂಲಿಗೆ ಬರ್ತಿದ್ವಿ. ಇನ್ನು ನಮ್ಮ ಸಾಲೆಲ್ಲ ಮುಟ್ಟದ್ಮೇಲೆ ನಾವ್ಯಾಕೆ ಬರಕ್ ಹೋಗೋಣ? ನೀವ್ಯಾರ ನಾವ್ಯಾರ ತಗೊಳ್ರಿ, ಹೌದು ಗೊತ್ತೈತೆ ನಮಗೂ.
ಏನ್ಲೇ ಸುಮಿ, ನಾವ್ಯಾರ ನೀವ್ಯಾರ ಅಂತಂದು ಹೇಳ್ತಿಲ್ಲ ಸರ್ಗೆ, ಅದು ಮುಂದಿನ ವಾರ ಬರಕ್ಕೆ ಹೋಗ್ಬೇಡ್ರಿ ಬೇರೆ ಅಂತಿದಿ. ಮತ್ತು ಲೋನ್ ಮಾಡ್ಸಂಗಿಲ್ಲನ? ಒಂದೊಂದು ಲಕ್ಷ ರೂಪಾಯಿ ರೊಕ್ಕ ಅಂತಂದು ಹೇಳಿದಿ, ಅದಕ್ಕೆ ನಾವು ಬಡ ಬಡ ತಗೊಂಬಂದೀವ ರೊಕ್ಕನ.
ಹಾ, ಒಂದೊಂದು ಲಕ್ಷ ರೂಪಾಯಿ ಕೊಡ್ಬೇಕಾಗಿದ್ದ ನಿಮಗ. ಹಾ, ಇಸ್ಕಂದ್ರ ಇಷ್ಟ ಸ್ವಲ್ಪ ರೊಕ್ಕನ ಬಡ ಬಡ ಕಟ್ಟಿ ಮುಟ್ಟಸಕ್ ಆಗ್ಲಿಲ್ಲ ನಿಮಗ. ನಾನ ಮತ್ತಿನ್ನ ಸರ್ ಕಡೆಗೆ ನಾವಲ್ಲ ಇನ್ ಮಾತು ಅನಿಸ್ಕೋಬೇಕು ಅಂತೇಳಿ ಉಪಾಯ ಮಾಡಿ ನಿಮ್ಮ ಕಡೆ ರೊಕ್ಕ ಇಸ್ಕೊಂಡೆ. ಇಲ್ಲ ತಂದು ಕೊಡ್ತಿದ್ರೆ ನೀವು ಅಂತಿಲ್ಲೇ 4-5 ವಾರ ಕಟ್ಟೋಷ್ಟು ರೊಕ್ಕ ಇದ್ರನ ಒಂದ್ ವಾರ ರೊಕ್ಕ ಕಟ್ಟಕ್ ಆಗಂಗಿಲ್ಲ ಅಂತಂದು ಹೇಳ್ತೀರಿ. ಹೆಂಗಿರ್ಬೇಕು ನೋಡಿ ನೀವು. ಅದಕ್ಕೆ ನಾನೇ ಈ ಥರ ಪ್ಲಾನ್ ಮಾಡಿದೆ. ಈಗ ಯಾರಿಗೆ ರೊಕ್ಕ ಕೊಡಂಗಿಲ್ಲ ಸರ್, ನಾನು ಹೇಳೋದನ್ನೇ ಇಲ್ಲ ರೀ ಲೋನ್ ಮಾಡಿಸ್ರಿ ಅಂತಂದು. ನಮಗೆ ಅದಕ್ಕೆ ಬೇಕಾಗೈತಿ? ಬೇಕಾದ್ರೆ ನೀವೇ ಕೇಳ್ತೀರಿ, ನೀವೇ ಲೋನ್ ಮಾಡಿಸ್ತೀರಿ, ನೀವೇ ಕಟ್ಗೇರಿ. ನಾವು ಎಡಬಲ ಬರಂಗಿಲ್ಲ ನಿಮ್ದ್ರಾಗ. ನಾವು ಬೇರೆ ಒಂದು ಗುಂಪು ಮಾಡ್ಕೊಂತೀವಿ, ನಾವು ತೆಗೆಸ್ಕೊಂತೀವಿ, ನಾವು ಕಟ್ತೇವಿ.
ಏನೆಲ್ಲ ಸುಮ್ಮಿ, ಏನೋ ನಮ್ಮಕ್ಕಿ ಲೋನ್ ಮಾಡಿಸ್ತಾಳಲ್ಲ ಓಡಾಡಿ, ನಮ್ಗೆ ಆಗಂಗಿಲ್ಲ ಹೋಗೋದು ಬರೋದು ಅಂತ ನಿನ್ನ ನಂಬಿ ರೊಕ್ಕ ಕೊಟ್ರೆ, ಹಾಂ ಹಿಂಗೆಲ್ಲ ನಂಬಿಸಿ ಮೋಸ ಮಾಡೋದು. ನಡ ನೀರಾಗ ತಗೊಂಡು ಕುತ್ತಿಗೆ ಕೊಯ್ದು ಬಿಟ್ಟಲ್ಲಲ್ಲಿ. ನಾನು 4 ವಾರದ ರೊಕ್ಕ ಕೂಡಿಟ್ಕೊಂಡಿದ್ದೆ, ಏನೋ ಅರ್ಜೆಂಟ್ ಕೆಲಸ ಐತಿ ಬೇಕಕ್ಕವು ಅಂತಂದು ಅವನ್ನೂ ತಂದು ಕೊಡಂಗೆ ಮಾಡಿಬಿಟ್ಟಲ್ಲಲ್ಲಿ. ಹಾಂ ಯಪ್ಪ, ಹೆಂಗೆ ನಂಬಕ್ಕಾತಂತ. ಥೂ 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 ಥೂ, ಎಂಥ ಜನ ಅದಾರಪ್ಪ ನಂಬಿಕೆ ಮೋಸದಾರ ಅದ್ರ.